ಮಾಯದ ಹೆಣ್ಣಿನ ಆಟ ಯಾರಿಗೂ ತಿಳಿದಿಲ್ಲ. ಅದನ್ನ ಸೃಷ್ಟಿ ಮಾಡಿದ ಬ್ರಹ್ಮನಿಗೂ ಅರ್ಥ ಆಗಿಲ್ಲ. ಆ ಹೆಣ್ಣಿನ ಸ್ವಭಾವ ನನ್ನ ಲವರ್ ಬಸಂತಿ ರೂಪ ನನ್ನ ನಿದ್ದಿ ಕೆಡಿಸೈತ್ರಿ, ನನ್ನ ನಿದ್ದಿ ಕೆಡಿಸಿ ಬಿಟ್ಟೈತಿ.
ಯಾಕೋ ಬರ್ಬೋ ನನ್ನ ಬಗ್ಗೆ ಬಹಳ ತಲೆ ಕೆಡ್ಸ್ಕೊಂಡಂಗಂತ ಕಾಣಿಸುತ್ತ.
ತಲೆ ಕೆಟ್ಟ ಕೆರ ಹಿಡ್ದೋಗೈತಿ, ಬೇತಾಲಿ ತೆಗದಿ ಹಿಪ್ಪಿ ಕಟ್ಟ, ನಿನ್ನ ನೋಡಿ ಹೋಗೈತಿ ನನ್ನ ತಲೆ ಕೆಟ್ಟ. ಬೇಗನೆ ಹೇಳು ಮನದಾನ ಗುಟ್ಟ, ನಮ್ಮಿಬ್ಬರ ಪ್ರೀತಿ ಆಗೈತಿ ಊರ್ ತುಂಬ ರಟ್ಟ. ನನ್ನ ಪ್ರೀತಿ ಒಗಿಬೇಡ ನೀ ಸುಟ್ಟ, ನಿನ್ನ ನೋಡಿ ನನ್ನ ಹೋದಿ ಕಟ್ಟ ಅಲ್ಲಾಡ್ಸಕತೈತಿ ಗೋಣ.
ಮಾಮ, ನಿನಗಾಗಿ ಕಟ್ಟಿನೋ ನಾ ಪ್ರೀತಿಯ ಗೂಡ, ನನಗೋಸ್ಕರ ನೀ ಕೊಟ್ಟಿದ್ದೆಲ್ಲ ತಾಜ್ಮಹಲ್ ಗಿಫ್ಟ್, ಅದು ಮರ್ತ ಬಿಟ್ಟಿನೋ ನಾನು.
ಲೇ ಬಸಂತಿ, ಸೊತ್ತಿ ಬಳಸಿ ಮಾತಾಡಕ್ ಹೋಗ್ಬೇಡ. ನನ್ನ ಮದುವೆ ಹಾಕಿಲ್ಲ ಪಟ್ಟಣ ಹೇಳ.
ನಿನ್ನ ಮದುವಾಕಿನೋ ನನ್ನ ಮಾವ, ನಿನ್ನ ಮ್ಯಾಗ ಇಟ್ಟಿನೋ ನಾ ಜೀವ. ಸುಮ್ನ ತಪ್ಪು ತಿಳ್ಕೊಂಡು ಯಾಕೆ ಮಾಡ್ತೀವೋ ನನ್ನ ಮ್ಯಾಗ ಯಾವಾಗ?
ನನಗ್ ಗೊತ್ತಿಲ್ಲಾರ್ದಂಗ ಆ ದರ್ಮ್ಯಾನ್ ಹೊಲ್ತಾಗ ಹಾಸ್ಕೊಳಕತ್ತಿ ಕೊಳ್ಳಿ ಕಾವ. ನನ್ನ ಪ್ರೀತಿ ನಡು ನೀರಾಗ ಮುಳುಗಿಸಿ ಬಿಟ್ಟಲ್ಲ ನಾವ.
ಏ ಅವ ನನ್ನ ಕ್ಲೋಸ್ ಫ್ರೆಂಡ್, ನೀ ಯಾಕೆ ಅವನ ಬಗ್ಗೆ ತಪ್ಪು ತಿಳ್ಕೊತೀವ ಮಾವ? ನೀನು ನನ್ನ ಕನಸಿನ ರಾಜ, ಪ್ಲೀಸ್ ಅರ್ಥ ಮಾಡ್ಕೋ.
ಕ್ಲೋಸ್ ಫ್ರೆಂಡ್ ಅಂತೇಳಿ ಅವನು ಹೊಲ್ಲಾನ ಬೋಂಡಿನ ಬೋರ್ ಬಿಚ್ಚಿಸ್ಕೊಂಡು ನಿನ್ನ ಹೊಲ್ಲಾಗ ನೀರ್ ಹಾಸ್ಕೊಂಡಿ. ಮತ್ತ
ಅಷ್ಟು ನನಗೆ ತಿಳಿಯಂಗಿಲ್ಲನ ನೋಡು. ಒಂದ್ ಹುಡುಗಿ ಪ್ರೀತಿ ಮಾಡ್ಬೇಕಂದ್ರ ಮನ ಕದಿಬೇಕಂತ, ಮನಸ್ಸು ಗೆದಿಬೇಕಂತ, ಅಂದ್ರ ಈ ಪ್ರೀತಿ ಅರ್ಥ ಆಯ್ತಾ?
ಬರೇ ಹೋಗು ಬಾರು ದಾರ್ಯಾಗ ನಿನ್ ಹೊಲ ನೋಡ್ಕೋತನ ತಿರ್ಗಾಡೋದಾತು. ಒಮ್ಮೆರ ಮಾವ ನನ್ನ ಹೊಲಾಗ ನೇಗಿಲಿ ಹೊಡಿ ಅಂತ ಕೇಳಿ ಅನ
ಹೇ, ಸ್ವಲ್ಪ ತಡ್ಕೋಬೇಕು. ನೀ ಎಷ್ಟು ತಡ್ಕೋತಿ ಅಷ್ಟು ಪಡ್ಕೋತಿ ಮಾಮ, ಅಷ್ಟು ಪಡ್ಕೋತಿ.
ತಡ್ಕೊಂಡು ತಡ್ಕೊಂಡು ನನ್ನ ನಡ್ದಾನ ಹುಡ್ದಾರ್ನ ಸರಳಾಗಿ ಹೋತ. ನಾ ಹಾಕೊಂಡು ಅಂಡರ್ವರ್ನು ಹರ್ಕೊಂಡು ಹೋತು. ಸೆಂಟ್ರ್ ಬೋಟ್ ಲೂಸ್ ಆಗಿ ನನ್ನ ಗಾಡಿ ಕ್ಲಚ್ ಪಟ್ ಹೋಗಿ ಗ್ಯಾರೇಜ್ ಸೇರಂಗಾತ, ಗ್ಯಾರೇಜ್ ಸೇರಂಗ ಆತ.
ನೀನ್ ಯಾರ ನೋಡಲ್ಲ, ನಿಮ್ಮ ದೋಸ್ತ ಈ ಕಡೆನ ಬರ್ರಾಕತ್ತಾನ, ಬರ್ಲಿ ಬರ್ಲಿ, ಅವನು ಹುಚ್ಚಾಗ್ಯಾನ.
ಬರ್ಲಿ ಬರ್ಲಿ, ಅವನು ಒಂದು ಕೈ ನೋಡೇ ಬಿಡ್ತಾನೆ ಮಗಂದ.
ಬಾ ಬಾ ರಾಜ ಬಾ. ಯಪ್ಪ ಬೆಳಕರ್ದ ಚಸ್ಮಾ ತೆಗಿ ಸಾಕ. ಬಾ ನೋಡ. ಹಲೋ, ಹಾ ಹಲೋ ಅಣ್ಣ, ಏನಿಲ್ಲ ತಡಿಯಪ್ಪ, ಅವ ಚಸ್ಮಾ ತೆಗೆದು ಮಾತಾಡ್ತಾನಂತ.
ಬಸಂತ್, ಏ ಬಸಂತಿ, ನಿಮ್ಮ ಅಪ್ಪ ನನಗ ಕೊಟ್ಟು ಮದುವೆ ಮಾಡ್ತೀನಿ ಅಂದನ.
ಹಾ
ಈ ಮಗನ ಸಂಘ ಬಿಟ್ಟು ಬಿಡು.
ಲೇ ಧರ್ಮ್ಯಾ, ಮಗನ ಶೋರೂಮ್ ನನ್ನ ಗಾಡಿ ನಂಬರ್ ಬೀಳುತ್ತನ, ಯಾರು ಬೇಕಾದ್ರೂ ಗೊತ್ತಬೋದು. ನಮ್ಮಿಬ್ಬರು ನಡಬರಕ್ ನೀ ಅಡ್ಡ ಬಡ ಮಗನ. ಸೈಡ್ ಸರಿ ಸೈಡ್ ಸರಿ.
ಲೇ ಲೇ ಮಗನ, ನನಗ ನಿಂದ ಅಂಜಿಕೋಯಪ್ಪ. ಎಲ್ಲಿ ಮಾಟ ಮಾಡಿಸಿ ಲಿಂಬೆಹಣ್ಣು ಮಂತ್ರಿಸಿ ಉರ್ಕೊಳ್ಳು ಮಗಾದಿ ಲೇಪ ನೀನ.
ಲೇ ದೋಸ್ತ, ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಹೆಣ್ಣು ಹೊಣ್ಣು ಮಣ್ಣು ಒಲಿಬೇಕಂದ್ರ ಆಟ ಸುಲಭಿಲ್ಲ. ಅದು ಒಲಿಬೇಕಂದ್ರ ಒಳ್ಳೆ ಮನಸ್ಸಿರ್ಬೇಕು, ಅದ್ರ ಜೊತೆಗೆ ಅದೃಷ್ಟನೂ ಇರ್ಬೇಕ.
ಎಲ್ಲಿ ದೋಸ್ತ ದೋಸ್ತ ಅಂತ ಅನ್ಕೋತ ದೋಸ್ತನ್ ಲವರ್ ಎಬ್ಸು ಮಂದಿ ಬಾಳ ಐತ್ರಿ ಅಪ್ಪ ಈ ಜಗದಾಗ.
ನೋಡ್ ಧರ್ಮ್ಯ, ಇಷ್ಟು ದಿನ ಈ ಬಸಂತಿ ಹೊಲ ಪಾಲ್ ಹೆಂಗ್ ಮಾಡ್ತಿದ್ದೆ, ಏನ್ ಮುಂದಿಕ್ಕಿನ ಹೊಲ ನಾನು ಖರೀದಿ ತಗೋಬೇಕಂತ ಮಾಡೀನಿ.
ಹೌದೌದು
ನಮ್ಮಿಬ್ಬರು ನಡ್ಬರಕ್ ನೀ ಅಡ್ಡ ಬಡ ಮಗನ, ಬಗನಿ ಗೂಟನ ಬರ್ತೀನಿ, ಸೈಡ್ ಸರ್ದ್ ಬಿಡು.
ಲೇ ಬರ್ಮ್ಯಾ, ಈ ಹೊಲ ಬಿತ್ತಬೇಕಂತೇಳಿ ರಗಡ್ ಖರ್ಚು ಮಾಡೀನಿ. ಈ ಹೊಲ ಬಿತ್ತು ಮಠ ಬಿಡು ಮಗ ಅಲ್ಲ ನಾನು. ಮಡಿಬಾಯಿ ನೀರ್ ಕಡದು ನೀರ್ ಹಾಸಿ ಬೆಳಿ ತಗಿ ಮಗ ಅದಿಲ್ಲ ಲೇ ನಾನು.
ಯಪ್ಪ, ನಿಮ್ಮಿಬ್ಬರಿಗೆ ಏನು ಹೇಳ್ಬೇಕು ನನಗೆ ತಿಳಿಲಾರ್ದಂಗ ಆಗೈತಿ. ಯಾರನ್ನ ಮೆಚ್ಚಲಿ? ನಿನ್ನ ಮೆಚ್ಚಿದ್ರ ಇವಾಗ ಸಿಟ್ಟು, ಇವನ್ ಮೆಚ್ಚಿದ್ರ ನಿನಗ್ ಸಿಟ್ಟ. ನೀವಿಬ್ರು ಫುಲ್ ಹೀಟಿಗೆ ಬಂದಿರಿ.
ಹ್ಮ್.
ಮೊದಲ ನನ್ನ ಕೈ ಹಿಡ್ಕೊಂಡು ಒಂದು ಒಗಿರಿ.
ಬೇಕಾದ.
ಸೌಂದರ್ಯ ಕರಿತಾಳ ಸಂದ್ರಿ ಮನೆಗೆ, ಇವ್ ತಂಗಿನೂ ಕರಿತಾಳ ಅರಮನೆಗೆ, ಆಸೆ ಹಚ್ಚಾಳ ಮೂರ್ ಮೂಲಿಗೆ, ಬಗ್ಗಿ ಬಗ್ಗಿ ನೋಡೋದಾತು ತೆಗ್ಗಿನ ಮನೆಗೆ, ಈಕಿ ತೆಗ್ಗಿನ ಮನೆಗೆ. ಸೌಂದರ್ಯ ಕರಿತಾಳ ಸಂದ್ರಿ ಮನೆಗೆ, ಅಚ್ಚಾನು ಕರಿತಾಳ ಅರಮನೆಗೆ, ಸೌಂದರ್ಯ ಕರಿತಾಳ ಸಂದ್ರಿ ಮನೆಗೆ, ಅಚ್ಚಾನು ಕರಿತಾಳ ಅರಮನೆಗೆ, ಆಸೆ ಹಚ್ಚಾಳ ಮೂರ್ ಮೂಲಿಗೆ, ಬಗ್ಗಿ ಬಗ್ಗಿ ನೋಡೋದಾತ ತೆಗ್ಗಿನ ಮನೆಗೆ, ಆಸೆ ಹಚ್ಚಾಳ ಮೂರ್ ಮೂಲಿಗೆ, ಬಗ್ಗಿ ಬಗ್ಗಿ ನೋಡೋದಾತ ತೆಗ್ಗಿನ ಮನೆಗೆ, ತೆಗ್ಗಿನ ಮನೆಗೆ, ತೆಗ್ಗಿನ ಮನೆಗೆ, ತೆಗ್ಗಿನ ಮನೆಗೆ.
ದಿನ ದಿನ ದಿನಕ್ಕ ಬೆಳಗು ನಿಂತ ಮನಕ ನೋಡಾಕ ಬಂದೈತಿ ಹೊಲ ಚಂದ ಹುರುಪ. ದಿನ ದಿನ ದಿನಕ್ಕ ಬೆಳಗು ನಿಂತ ಮನಕ ನೋಡಾಕ ಬಾಳ ಚಂದ ಹೊಂದೈತಿ ಪದಕ. ನನ್ನ ನಿನ್ನ ಹೆಸರ ಹಂಚಿ ಬಟ್ಟ ಹಾಕಿಸಿ ಹಂಗ ತುಂಬ ಹುಡುಗಿ ನಿನ್ನ ಚಿತ್ರ ಬಿಡಿಸಿ. ನನ್ನ ನಿನ್ನ ಹೆಸರ ಹಂಚಿ ಬಟ್ಟ ಹಾಕಿಸಿ ಮದರಂಗಿಲ್ಲ ಹುಡುಗಿ ನಿನ್ನ ಚಿತ್ರ ಬಿಡಿಸಿ. ರವಿ ಮೆಲೋಡಿಸ ಸೂಪರ ನೀ ಅದರಾಗ ಹುಡುಗನ ಕಳಕೊಂಡಿ. ರವಿ ಮೆಲೋಡಿಸ ಸೂಪರ ನೀ ಅದರಾಗ ಹುಡುಗನ ಕಳ್ಕೊಂಡಿ. ಮಾಡುವುದೆಲ್ಲ ನೀನ ಮಾಡಿದಿ, ನೇಬಗೇರಿ ಹುಡುಗನ ತಲಿಯ ಸಗಸೀದಿ. ಪ್ರೀತಿ ಪ್ರೇಮ ಹುಚ್ಚ ಹಿಡಸೀದಿ, ಸರದಿಯಾಗ ಸರಾಯಿ ಬಾಟಲಿ ಕೊಟ್ಟಿ. ಎಳಿಯ ಸಂಟ ಕುಣಸತಿ ಅಷ್ಟ, ಎಳಿಯ ಸಂಟ ಕುಣಸತಿ ಅಷ್ಟ. ನೇವಗೇರಿ ಜಾತ್ರೆ ನಡೆದೈತಿ ಕಾತ್ರಿ, ಬರಬೇಕ ನೀರಾತ್ರಿ. ನೇಬಗೇರಿ ಜಾತ್ರೆ ನಡೆದೈತಿ ಕಾತ್ರಿ, ಬರಬೇಕ ನೀರಾತ್ರಿ. ಲಾ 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 ಲಾ.
ಈ ಕಡೆ ಬರ್ರಿ, ನಮ್ಮ ಅಪ್ಪ ಬಂದ.
ಬಾಹುಬಲಿ
ಕುಣಿಯೋ ನಿನ್ನವನ ಕುಣಿ, ತಿಂಡಿ ಮುರೇಟಿ ಇವತ್ತೊಂದ್ ದಿವ್ಸ ಕುಣದು ಹೋಯ್ಬಿಡ ನಿನ್ನವನ. ನಿನ್ನ ಮದುವೆ ಮಾಡಬೇಕಂತ ಪಾರ್ಯನ ಗಂಡ ನಾ ಹುಡುಕ್ಯಾಡಕೊಂಬಂದ್ರ ಈ ನನ್ನ ಮಗಳ ಪಾರ್ಯನ ಕೋಳಿಗತಿ ಇಲ್ಲಿ ಕುಣ್ಯಾಕತ್ತಾಳ ಅವನು ಅವನು.
ಯಪ್ಪ, ನಾ ಬಾಳ ಕುಣ್ದಿಲ್ಲ. ನಾವ್ ಅಲ್ಲಂದ್ರು ಇವ್ರ ಐತಲ್ಲ ನನ್ ಜೊತೆ ನೀ ಕುಣಿ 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 ಅಂತ ಕುಣಿಸೇ ಬಿಟ್ರು.
ಏ ನಿಮ್ಮ ಅವನು ಅವ್ರು ಕುಣಿಸ್ತಾರ, ನಿನ್ನ ಬುದ್ಧಿ ಎಲ್ಲಿಟ್ಟು ನಿನ್ನ ಅವ್ನ ಮೂಗ್ನ್ಯಾಗ ಇಟ್ಟೆ ನಮ್ಮ ಮೂಗ್ನ್ಯಾಗ.
ಮೊಣಕಾಲ್ ಕೆಳಗಿಟ್ಟೆ.
ಇವತ್ತ ಕುಣಿಸ್ತಾರ, ನಾಳೆ ಮಸ್ತಾಗ ಮೈಸ್ತಾರ. ಹಾ ಹಿಂಗ ಮಾಡಿದೆ ಅಂದ್ರ ಮುಂದಿನ ಬಸವಣ್ಣ ಜಾತ್ರೆ ಅನ್ನೋತ್ಲೆ ಎರಡು ಕೂಸ್ ಕೊಟ್ಟು ಕೊಡ್ತಾರ, ಆಡ್ಸೋತ ಕುಂದ್ರಾಕತ್ತೇವ ನಿನ್ನ ಅವನ.
ಯಪ್ಪ, ನಿನಗೊಂದ್ ಮ್ಯಾಟ್ರಿ ಹೇಳ್ಬೇಕನ.
ಏನ್ಯವ್ವ
ಯಪ್ಪ, ರಾತ್ರಿ ಊಟ ಮಾಡಕ್ ಹೋಕಿನ್ಯಾ, ಊಟನ ಬರಂಗಿಲ್ಲ, ಊಟನ ಸೇರಂಗಿಲ್ಲ.
ಅಕ್ಕಿ ಮತ್ತೇನ್ ತಿಂತೀಯವ್ವ?
ನಿದ್ದೆ ಮಾಡಕ್ ಹೋಕಿನಿ, ನಿದ್ದೆನ ಬರಂಗಿಲ್ಲ.
ಬಾಲೋಜಿ ತಿಂತಾಳ.
ಯಪ್ಪ, ಇತ್ತಿತ್ಲಾಗ ಬರೇ ಕಣ್ಣೆಲ್ಲ ಮಂಜಾಗಾಕತ್ತು, ಎಲ್ಲಿ ಬೇಕಲ್ಲಿ ಬೀಳ್ಬೇಕು ಅನ್ಸತ್ಯಪ್ಪ.
ಯವ್ವ ಬಸಂತಿ, ನಿನಗೆ ಹೇಳೋದ ಮರ್ತಿದ್ದೀನಿ ಬೇ. ಡಾಕ್ಟ್ರು ಮೊನ್ನೆ ಹೇಳ್ಯಾರ ನನಗ ಭಾಳ ಆರಾಮಿಲ್ಲ ಅಂತ ಹೇಳ್ಯಾರ ಯವ್ವ.
ಏನಂತ
ನಿನಗ ನೀ ಬದುಕುದ ಉಳಿದಲ್ಲ ಅಂತ ಹೇಳ್ಯಾರ ಯವ್ವ. ಈ ಕಡೆ ಬಾ ನೀನು.
ಯಪ್ಪ?
ಕರೆನ ಯವ್ವ.
ಯಾಕ್ರಿ ಶೆಟ್ರ, ಏನಾತ್ರಿ ನನ್ನ ಲವರ್ ಬಸಂತಿಗೆ? 5 ಎಕರೆ ಕಬ್ಬು ಹಾಕಿನಿ, ಓಟು ಅಕ್ಕಿಗೆ ಇಡ್ತೀನಿ, ಏನಾಗೈತೆ ಅಂತ ಹೇಳ್ರಿ, ನಾ ತೋರಿಸ್ತೀನಿ ಅಕ್ಕಿಗೆ.
ಏನಂತ ಮಾತಾಡ್ತೀರಿ ಶೆಟ್ರ? ಒಂದಿಟ್ಟು ಬಿಡಿಸಿ ಹೇಳ್ರಿ. ಬಸಂತಿಗೆ ಏನ್ರ ಕೊರೋನಾ ಗಿರೋನ ಬಂದೈತೇನ? ಅದ್ರ ಚಿಂತೆ ಮಾತ್ರ ಬಿಟ್ಟು ಬಿಡ್ರಿ. ಎರಡು ಡೋಸ್ ಒಗಸಿ ಬಿಟ್ರಾತ ಎಲ್ಲ ಆರಾಮಾಕೈತಿ.
ಏನು ವಿಷಯ ಮುಚ್ಚಿ ಹಿಡಿದ್ರಾಗ ಏನಿಲ್ಲ. ಈ ನನ್ನ ಮಕ್ಕಳು ಇಬ್ರು ಬೆನ್ನ ಹತ್ಯಾರ, ಇವ್ರಿಬ್ಬರದಾಗ ಒಬ್ಬರು ನಾಟ್ಯ ಕೊಡ್ಬೇಕು ನಾನು. ಇದ್ರಾಗ ನನ್ನ ಮಗಳನ್ನ ಕರೆ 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 ಯಾರು ಲವ್ ಮಾಡಕತ್ತಾರಂತ ಈಗ ತಿಳ್ಕೊಂಡ. ಯಪ್ಪ ದರಿಮ್ಯಾ ಲೇ ಬರ್ಮ್ಯಾ, ನನ್ನ ಮಗಳಿಗೆ ಬ್ಲಡ್ ಕ್ಯಾನ್ಸರ್ ಐತ್ರಲೇ ತಮ್ಮ.
ತಡ್ಕೊ.
ಡಾಕ್ಟ್ರು ಬ್ಯಾರೆ ಉಳಿದಿಲ್ಲ ಅಂತ ಹೇಳ್ಯಾರ್ಲಿ. ನಾನು ಮುಕ್ಕುಳ್ಯಾರ್ಯಾಗ ರೊಕ್ಕ ಖರ್ಚು ಮಾಡೀನ್ರಿ, ಆದ್ರೂ ಏನೋ ಪ್ರಯೋಜನ ಇಲ್ಲರ್ಲಿ ತಮ್ಮ.
ಬಸಂತಿ
ತಡಿ, ಒಂದು ಮುಕ್ಕಳು ಯಾರದೈತೆ ಅಂತ ಎಲ್ಲರದೈತಿ ಅಪ್ಪ.
ಮುಕ್ಕುಳಿ ಅಲ್ವೋ ಯವ್ವ, ಡಾಕ್ಟರ್ ಕೈಯಾಗ ಕೊಟ್ಟ ರೊಕ್ಕ.
ಬಸಂತಿ, ನಿಮ್ಮ ಅಪ್ಪ ಹೇಳೋ ಮಾತು ಕರೆಯ?
ಹೌದು ಬರ್ಮ, ಹೌದು. ನನಗ ಬ್ಲಡ್ ಕ್ಯಾನ್ಸರ್ ಐತಿ. ನಾವು ಉಳಿಯೋದು 2-3 ದಿನ. ಬರ್ಮ, ನೀ ನನ್ನ ಮರ್ತು ಬಿಡು ಬರ್ಮ.
ಏನಂತ ಮಾತಾಡ್ತೀವಿ ಬಸಂತಿ? ನಾನು ನಿನ್ನ ಮನಸಾರೆ ಇಷ್ಟಪಟ್ಟಿನಿ. ನಿನ್ನ ಜೊತೆ 3 ದಿವಸ 3 ನಿಮಿಷ 3 ತಾಸು 3 ಸೆಕೆಂಡ್ ಇದ್ರು ನಿನ್ನ ರಾಣಿ ರಾಣಿ ತರ ನೋಡ್ಕೋತೀನಿ.
ಗೆಳತಿ ನೀನು ಮಾಡಿದೆಲ್ಲ ಪ್ರೀತಿ ನಾಟಕ, ನಿನ್ನ ನಂಬಿದ ಹುಚ್ಚ ಹುಡುಗಿ ನಾನಲಾಯಕ. ಕನಸು ಕಂಗಾಲವೇ ಪ್ರೀತಿ ಅಳಗಾಲವೇ, ನನ್ನ ಕಣ್ಣಂಚಲಿ ಮಿಂಚಿ ಮರೆಯಾದೆನೆ. ಗೆಳತಿ ನೀನು ಮಾಡಿದೆಲ್ಲ ಪ್ರೀತಿ ನಾಟಕ.
ಲೇ ಹಂಗ ಮಾಡ್ಬೇಡ್ರಿ ತಮ್ಮದಿರ. ಇಬ್ಬರದಾಗ ಒಬ್ರು ಮಾಡ್ಕೊಂಡು ನಮಗ, ನಾನು ನನ್ನ ಮಗಳು ಮುತ್ತೆದಾಗ ಸಾಯಿ ನೋಡ್ಬೇಕ್ರಿ. ಇಬ್ಬರದಾಗ ಒಬ್ರು ಬಾಳೆ ಕೊಟ್ಟು ನನ್ನ ಮಗಳಿಗೆ ಒಂದು ಬಾಳ ಕೊಟ್ಟು ಬಿಡ್ರಲೇ ತಮ್ಮ.
ಏನಂತ ಮಾತಾಡ್ತೀರಿ ಶೆಟ್ರ? ಸ್ಮಶಾನಕ್ಕೆ ಹೋಗೋ ಹೆಣ್ಣಿನ ಹಸಿ ಮನಿ ಮ್ಯಾಗ ಏರ್ಸಾಕತ್ತೀರಲ್ಲ, ನಿಮಗೇನ್ ಬುದ್ಧರ ಐತೇನ?
ಮಾಮ,
ಮಗ ನೋಡಿ ಹೆಂಗ ಸಣ್ಣಗ ಸೈಡ್ ಸರ್ ಕೊಡಕತ್ತಾನ. ಜಡ್ ಐತನ ನನ್ನ ಮಗ ಸೈಡ್ ಸರ್ ಅದೀವ. ಲೇ ನಿಮ್ಮ ಅವನ ಧರ್ಮ್ಯ ಸರಿ, ನೀನ್ ಅವ್ನು ನಿನಗೆ ಆ ಅದೃಷ್ಟ ಇದ್ದಂಗಿಲ್ಲ.
ಮೋಸ ಮಾಡಿದಿಲ್ಲ, ಮೋಸಗಾರ.
ಮೋಸ ಮಾಡಿ.
ನಾ ಅದೀನಿ, ಅಂಜಬೇಡ.
ನೀ ನನ್ನ ಜೊತೆಗಾರ ನೀ.
ನೋಡು ಬಸಂತಿ, ನೀ ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಮಾಮ ನೀ ಇಲ್ಲದಿ ಇಲ್ಲೇ ಹಾಟ್ನ್ಯಾಗ ಹಾಟ್ನ್ಯಾಗ.
ಬೆಕ್ಕದಲ್ಲಿ ಅದು ಇದ್ದಿದ್ದು ಮಾತ್ರ ಕರೆ ಐತಿ. ಇವತ್ತು ಕಣ್ಣಾಗ ನಟ್ಟಿ ಅಂದ್ರೆ ನಾಳೆಗೆ ನಮ್ಮ ಮನೆಗೆ ಬರಾಕ ಅತ್ತಿ ಅಂದಂತ ನನಗೆ ನಿನ್ನೆ ಕನ್ಸು ಬಿದ್ದತ್ತ, ಬಾದಾಮಿಗೆ ನೀನು ನೋಡಕ್ ಬಂದಿನಂತ.
ನನಗ ಎಂತೆಂಥವ್ರ ಹೆಣ್ಣು ಕೊಡ್ತೀನಿ ಅಂದಾರ, ಆದ್ರ ಈ ಕ್ಯಾನ್ಸರ್ ಪೇಷಂಟ್ ನಾ ಲಗ್ನ ವಾಲ್ರಪ್ಪ ವಾಲ್ಯ.
ನೋಡ್ರಿ ಶೆಟ್ರ,
ಈಗ ಶೆಟ್ರ ಈ ಬರ್ಮ್ಯಾದ ನೋಡ್ರಿ, ಈ ಬರ್ಮ್ಯಾ ಕೊಟ್ಟು ಲಗ್ನ ಮಾಡ್ಬಿಡ್ರಿ ಶೆಟ್ರ.
ನನಗೆಲ್ಲ ಧರ್ಮ್ಯಾ ಕೊಡ್ಬೇಕು ಅನ್ನೋದು ಭಾಳ ಆಸೆ ಇತ್ತು. ಮಗ ಒಬ್ಬನೇ ಇದ್ದ, ಸಣ್ಣಗ ಚಂದಗ ನೋಡ್ಕೋತಿದ್ದಂತ ನಾ ಮಾಡಿದ್ರ ಇವನು ಒಬ್ಬನೇ ಅದನ್ ಬಿಡು, ಅದ್ರಾಗ ಏನು ಪರವಾಗಿಲ್ಲ.
ನಂದು ಬೇಕಿ ಹೇಳ ಮಾವ.
ಲೇ ಬರ್ಮ್ಯಾ, ಆ ಸುಮ್ಮಳು ಮಾರ್ಯಾವ ಧರ್ಮ್ಯಾ ಒಲ್ಲೆ ಅಂತ ನೀ ಯಾರ ಮಾಡ್ಕೋತೇನ್ಲಿ ಅಪ್ಪ?
ಮಾವ, ಪ್ರೀತಿ ಅನ್ನೋದು ಎರಡು ಸಮುದ್ರದ ಅಲೆ ಇದ್ದಂಗ.
ಹಾ ಕರೇನಿಲೆ
ಸೇತುವೆ ಒಡ್ಕೊಂಡ್ ಹೋದ ಮ್ಯಾಗ ಡ್ಯಾಮ್ ಇರ್ತತನ, ಹಂಗ ನಿನ್ ಮಗಳದು ನಂದು ಲವ್ ಹಂಗೈತಿ.
ಇರಲ್ಲೇ.
ನಾ ಬದುಕಿದ್ರು ಈಕಿ ಜೊತಿನ, ಸತ್ರು ಈಕಿ ಜೊತಿನ, ಬ್ಯಾಕದಲ್ಲಿ ತಗೊಂಡ್ ಹೊಕ್ಕಿನಿ ಇವತ್ತಿಕಿನ ಮನೆಗೆ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ಆಣಿ.
ಮತ್ತೇನ್ ಬೇಕಲೇ ನಿನಗ? ಕರೇನ
ಆರು ಮಜಲ ಬಿಲ್ಡಿಂಗ
ಇದು ಏನ್ಲೇ?
ನಿನ್ನ ಮಗಳ ಮಹಾರಾಣಿ,
ಆಹಾ,
ಮಾರುತಿ ಕಾರ ಆರು ಮಜಲ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ.
ಇವು ಕಾರ ಆರು ಬಜಲು ಬಿಡಿಂಗೆ ನನ್ನ ಮನಿ ಮುಚ್ಚಕನ್ಲೇ ಮಮ್ಮಾಟ.
ಎಬಸಿ ನಿನ್ನ ಮನಿ ಮುಚ್ಚ ಕಳ್ಕೊಂಡ್ ಹೋಗ್ಬೇಕ, ಹಂಗ ಮಾಡ್ತಾನ ಹುಡುಗ.
ಅಡೇ ಜಾಡ್ಸ
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ಹಾನಿ. ಮಾರುತಿಕಾರ ಆರು ಮಜಲ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ, ಮಾರುತಿಕಾರ ಆರು ಮಜಲ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ. ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ಹಾನಿ. ಮಾರುತಿಕಾರ ಆರು ಮಜಲ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ, ಮಾರುತಿಕಾರ ಆರು ಮಜಲ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ.
ಲೇ ನೀಚ ಧರ್ಮ್ಯ, ನನ್ನ ಮಗಳಿಗೆ ಯಾವ ರೋಗನೂ ಇಲ್ಲಲಿ ಅಪ್ಪ. ನನ್ನ ಮಗಳು ಆರಾಮದಾಳ. ನಾನು ಇಬ್ಬರದಾಗ ಯಾರು ಲವ್ ಮಾಡ್ತೀರಿ ಅಂತ ಕರೆಕ್ಟಾಗಿ ತಿಳ್ಕೊಳಕ್ ಇದೊಂದು ನಾಟಕ ಆಡಿನ್ರಲೇ, ನಾಟಕ ಆಡಿನಿ.
ಮಾವ
ಬಸಂತಿ, ನಿಮ್ಮ ಅಪ್ಪ ಹೇಳೋ ಮಾತು ಕರಿಯ
ಮಾವ ಮಾವ
ಹೋ ಈ ಸಲ ಕಪ್ ನಮ್ಮದ.
ಮಾಮ ತಡಿ ತಡಿ ತಡಿ, ಈ ತಡೆ ಆಯ್ ತಡಿ, ನಡಬರಕ್ ಮಂದಿ ಎಲ್ಲಿಲ್ಲಿ
ಮಾವ ಬೇಷಾಗ ಕೆತ್ತ
RCB ಬಗ್ಗೆ ಒಂದ್ ಮಾತು ಹೇಳ್ತಾ ಕೇಳು.
ತಡಿ. ಈ ಸಲ RCB ಕಪ್ಪು ನಮ್ದ, ನಾನಂತರೂ ನಿನಗ ಎರಡು ಲಾಟ್ರಿ ಒಮ್ಮೆಲೆ ಹೊಡೆದ ಬಿಡ್ತಾವಲ್ಲ.
ಓಕೆ ಹೊಡ್ದು
ಮೋಸ ಮಾಡ್ಯಾನ ನಿಮ್ಮ ಅಪ್ಪ, ಮೋಸ ಮೋಸ ಮಾಡ್ಯಾನ.
ಎಡಕೋ ಗೂಟ.
ಏ ತಂಗಿ, ಅವನ್ ತಲೆ ಕೆಡ್ಸೋಬೇಡ. ವಾಲ್ಯ ಅಂದಾನ.
ತಡಿ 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 ತಡಿ, ನನಗೆ
ಏ ವಾಲ್ಯ ಕಡೆ ಪೆನ್ ಮಾಡ್ಕೊತ.
ಮೋಸ ಮಾಡಲೆಂದೆ ನೀನು ಬಂದೆಯ, ಪ್ರೀತಿಗೆ ಸರಗೇಳಿ ಎದುರು ನಿಂತೆಯ, ನಕ್ಕ ಹಾಗೆ ನಟನೆ ಮಾಡಿ ಕಾದೆಯ, ನಗುವ ಸದ್ದಿನಲ್ಲಿ ಹೃದಯ ಒಡೆದೆಯ. ನಂಬುದೇ ಪ್ರೀತಿಯನ್ನು ಲೆಕ್ಕನೆ ತಪ್ಪು ಎಂಬ, ನಂಬುದೇ ಪ್ರೀತಿಯನ್ನು ಲೆಕ್ಕನೆ ತಪ್ಪು ಎಂಬ ನೋವನ್ನು ನೀಡಿ ಹೋದೆಯ. ಹೋದರೆ ಹಾಗೆ ನೀ ದೂರ, ನನ್ನಿಂದ ದೂರ ನೀ ದೂರ.
ಏ ಏ ತಂಗಿ, ಏ
ಯಾ ತಡಿ, ನಾ ಹೇಳ್ತೇನೆ. ನನಗೆ ಯಾವ ಕ್ಯಾನ್ಸರ್ ಇಲ್ಲ, ನನಗೆ ಯಾವ ರೋಗನೂ ಇಲ್ಲ. ನಿಮ್ಮಿಬ್ರು ಒಳಗ ಯಾರ್ದ ಪ್ರೀತಿ ನನ್ನ ಮ್ಯಾಗ ಹೆಚ್ಚಿಗೆ ಐತಂತ ನಾಟಕ ಮಾಡಿದೆ.
ನಿಮ್ಮ ಅಪ್ಪ ಮೋಸ ಮಾಡ್ಯಾನ.
ಆದ್ರ ನಿನ್ನಂತ ಮಾ
ಲೇ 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 ಲೇ, ನೀ ನಡಿ ಮನೆಗಿನ. ಯವ್ವ ತಂಗಿ, ಇನ್ನ ಲೇಟ್ ಮಾಡಬೇಡ್ರಿ. ಸುವಸ್ಯ ಲಗ್ನ ಶೀಘ್ರಂ ಬಡಗ್ಗನ ಹಾರ ಬದಲ್ಸ್ಕೊಂಬಿಡ್ರಿ ಅವ ತಂಗಿದಾರ ನೀವಿಬ್ರು.
ಅಣ್ಣ ಅಣ್ಣ
ಅಣ್ಣ ಅಂದಳಲ್ಲೋ ನನ್ನ ಕೊಂದವಾಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದವಾಗದಳಲ್ಲೋ, ಪ್ರೀತಿ ಪ್ರೇಮ ಹಂಚಿ ನನ್ನ ಅಣ್ಣ ಅಂದಳಲ್ಲೋ, ಪ್ರೀತಿ ಪ್ರೇಮ ಹಚ್ಚಿ ನನ್ನ ಅಣ್ಣ ಅಂದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದವಾಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದವಾಗದಳಲ್ಲೋ.
ಓ ಯಪ್ಪ, ಏ ಯಪ್ಪ ತಮ್ಮ ಬರ್ಮ್ಯಾ, ಲೇ ಧರ್ಮ್ಯಾ, ಹಂಗ ಹೋಗ್ಬೇಡ ತಡಿ. ಹೋಗುದು ಹೋಗಿ ಒಂದಿಟ್ಟು ಅಕ್ಕಿ ಕಾಳು ಹೋಗುದು ಹೋಗಕತ್ತಿ.
ಯಪ್ಪ ಯಪ್ಪ,
ಹಾ ಗಟ್ಟಿ ಮೇಳ, ಗಟ್ಟಿ ಮೇಳ ರೆಡಿ ಅರ್ಯಪ್ಪ ವಾದ್ಯರು.
ಏನೇ ನಾವು ಹಣ ಎತ್ತಲಿ, ಮದುವೆ ಮುಗ್ದೈತಿ, ಗಟ್ಟಿ ಮೇಳ.
ಏ ಮಂತ್ರ ಹೊಡಿತೀನಿ ತಡಿ ಒಂದು. ಮಾಂಗಲ್ಯಂ ತಂತು ನಾನೇನ ಭವ ಜೀವನ ಹೇತುನಾ ಕಂಠೆ ಭದ್ರಾಣಿ ಸುಭಗೆ. ಏಯ್ ಲಗ್ನ ಹತ್ರ ಆತು, ಇನ್ನ 100 ವರ್ಷ ಚಂದ ಬಾಳೆ ಮಾಡ್ರಿ ನೀ ಮೌನ. ಲೇ ಚಡ್ಡ್ಯಾಗ ಎಲ್ಲಿ ನೀರು ಬಿಡಬೇಡಿನ ಬಾಳ. ನನ್ನ ಮಗಳ ಕೊಟ್ಟಿನಿ ನಿನ್ನ ನಿನಗ.
ಮಾವ.
ಪ್ರೀತಿಯ
ಏಯ್ ಬರ್ಮೆ, ಮಗಳ ಕೊಡೋಣ ಹಂಗ ಹೋಗುದನ?
ಲೇ ದೋಸ್ತ,
ಹೆಸರು ಹೇಳಿ ನೀನ್ ಅವನ.
ಹೆಸರ ಬರ್ಮು ವೆಡ್ಸ್ ಬಸಂತಿ.
ನೀನ್ ಅವನ ನಿಂದಲ್ಲಿ ನಮ್ಮ ಮಗಳದ ಹೆಸರು ಒಡಪಿಟ್ಟೇಳಿ.
ಸರಿ, ಡೈವರ್ಸ್ ಕೊಡ್ತೀನಿ ಇವಾಗ.
ಏ ಮಗಳ,
ರಿಯಲ್ ಹೆಸರು ಹೇಳ, ರಿಯಲ್ ಹೆಸರು ಹೇಳ.
ಏ ಜಲ್ದಿ ಕೊಟ್ಬಿಡು, ಡ್ರೆಸ್ ಕೊಡು ಪಟ್ನ.
ನೀ ಹೇಳ್ಬೆ, ನೀ ಹೇಳು.
ಇವಾಗ ಹೇಳಕ್ ಬರಲ್ಲ, ನಾನು ಹೇಳ.
ಹಾ ಹೇಳ್ಬೆ,
ನಾನು ಪಕ್ಕ RCB fan ಅದೀನಿ, ಅದ್ರಾಗ ಹೇಳ್ತೀನಿ ಕೇಳ.
ಹಾ ನೀನೇ ಹೇಳು, ಹೇಳ.
ಆರ್ ಬ್ಯಾ ಹಾ ಆರ್ ಬಾಲ್, R bat, R Balu R bat.
ಆರ್ ಬಾಲು, R bat, R Balu R bat.
6 ಹೊಡಿ ಅಂದ್ರ ಫಸ್ಟ್ ನೈಟ್ ದಿನ ಕಿಸ್ ಕೊಡ್ತೀನಿ ಅಂತ ನನ್ನ ಗಂಡ ಬರ್ಮು.
6 ಹೊಡಿ ಅಂದ್ರ ಹೌದು, ಎರಡು ಬಾಲ್ ಬರಲ್ಲ. ಏ ನಿನ್ನ ಲಗ್ನ ಹತ್ರ ಆತು, ಮುಂದಿನ ಕೆಲಸ ನಿಂದ ನೋಡ್ರಲೇನ.
ಮಾವ ಲೇ ಧರ್ಮ್ಯ, ಪಡ್ಕೋಬೇಕು ಅನ್ನೋ ಆಸೆ ಇದ್ರ ಅಷ್ಟೇ ಸಾಲಂಗಿಲ್ಲ ಮಗನ, ಅದನ್ನ ಪಡ್ಕೊಳಕ ಅದೃಷ್ಟನೂ ಇರ್ಬೇಕಲೇ, ಅದೃಷ್ಟ ಇರ್ಬೇಕ.
ಮೋಸ ಮಾಡಲಿ ಮಾವ,
ಬ್ಯಾಡಂತ ಬಿಟ್ಟಿನ
ಮಾವ
ಬಿಟ್ಟಿನಿ ಸುಮ್ಮನ ನಿನ್ನ ಮದ್ವಿ ಹಂದರ
ಸುಮ್ಮನ ಆಗ ಬಂದು ಮಾಡಲಿಲ್ಲ ಅವಮಾನ. ಕಳುಹಿದ್ದ ಒಂದೇನ ಹೊಗಿಯಾರ ಒಗದೇನ, ಹೂವಂತ ತಿಳಿದೇನ ಇಲ್ಲಂತ ತಿಳಿದೇನ, ನಿನ್ನಲಂತ ಹಾಕಿ ನಿನ್ನ ಹುಡುಗಿ ವ್ಯಾಪಾರಲೇನ.
ಮಾವ ಮದ್ವಿ ಅಂತೂ ಮಾಡಿದಿ, ಇನ್ನು ಫಸ್ಟ್ ನೈಟ್ ಎಲ್ಲೋ ಮಾವ, ಫಸ್ಟ್ ನೈಟ್ ಎಲ್ಲಿ?
ಮಾಮ
ಲೇ ಅದನ್ನೇ ತಲೆ ಕೆಡ್ಸೋಬೇಡ. ಜೋಡೆತ್ತಿ ಬಂಡ್ಯಾಗ, ಈ ಶ್ರಾವಣ ತಂಡ್ಯಾಗ, ಹೊಳಿಸಾಲ ತಂಡ್ಯಾಗ ಫಸ್ಟ್ ನೈಸ್ ಮುಗಿಸ್ಕೊಂಡು ಪಟ್ಟ ಬಂದ್ಬಿಡ್ರಿ ಯಪ್ಪ. ಹೊಡ್ರಿ ಹೋಳಿಗೆ ಮಜ್ಜಿಗೆ ಹೊಡ್ಕೊಂಡು ಇವತ್ತು ಕುಂತ ಬಿಡ್ರಿ.
ಮಾವ ಇದೇ ಖುಷಿಯಾಗ ಮೂರು ಮಂದಿ ಒಂದ್ ಒಗದ ಹೋಗ್ಬಿಡುವ್ಲ.
ಹಂಗತ್ಯಾ ಹೊಡಿ, ಕಚ್ಚಿ ಬಿಗಿ ಮಾಡ್ಕೋತೀನಿ. ಹಾ ಹಾ ಹೊಡೆ.
ತಡೆಯ ಮಾಮ, ಏ ತಡಿಲೇ ಹೋಗೋಲೆ, ನಾನು ಮಾತಾಡಕರ ಬಿಡ್ತಿರಿಲ್ಲ ಲೇ ಗಿಡ್ಡ ಬಾ ಇಲ್ಲಿ ಮುಂದ.
ಕಚ್ಚಿ ಬೇಕಿದ್ದ ಹಾಕೋ, ಬಾಳ ಮಂದಿ ಹಿಂದೆ ಸುಮಾರು ಅದಾರ ಜನ. ಗೇಟಿ
ಇವತ್ತು ನಂದೇನೈತಿ ಹೇಳು?
ಫಸ್ಟ್ ನೈಟ್
ಚೀ ಕಳ್ಳ, ಯಾರಿಗೂ ಹೇಳ್ಬೇಡ,
ಅಬ್ಬಬ್ಬಬ್ಬ.
ಇಡೀ ಊರಿಗೆ ಗೊತ್ತಾಗೈತಿ.
ಸುಮ್ಮಿರು, ಮಂದ್ಯಾಗ ಹೇಳುದ ಅದನ್ನು.
ನಮ್ ಗಂಗಪ್ಪ ಬಂದ್ ಮಾಡಿ ಮ್ಯಾಗ ಕೂತ್ರು ಕುಂತ್ನ ಹೇಳಾಕ್ ಬರುದಿಲ್ಲ.
ಹಂಗ ಬೇಡ, ಒಂದು CC camera ತಗೊಂಬ ಅಂತೇಳಿ. ಏನ್ ಮಾತಾಡ್ತೀಯ
ಅದು ಡ್ರೋನ್ ಕ್ಯಾಮ್ರಾ ಫಿಕ್ಸ್ ಮಾಡಿದ್ವಿ ತೇರಿಕಟ್ಟಿಗೆ, ಅದು ಇವತ್ತು ಎಲ್ಲೇ ಹೋದಂಗೈತಿ.
ಮಾಮ?
ಹಾ
ರಾತ್ರಿ ಆಯ್ತು ಮಲಗನ.
ಹಾ
ಇಂದು ನಮ್ಮ ಶೋಭಾನ, ರಾತ್ರಿ ಆಯ್ತು ಮಲಗೋಣ, ಇಂದು ನಮ್ಮ ಶೋಭಾನ, ಅಯ್ಯಯ್ಯೋ ಅಮ್ಮಮ್ಮ ಆ ಅಯ್ಯಯ್ಯೋ ಅಮ್ಮಮ್ಮ.
ಲೇ ಚಡ್ಯಾಗ
ಏ
ಡ್ಯಾನ್ಸ್ ಹೊಡ್ರಿ.
ಹೊಡಿ ಒಂದ್ ಜಾಗ ಮಜ್ಜಿಗೆ ಮಾಸ್ತರ, ಎಲ್ಲಿ ಬಿಡಬೇಡ, ನಿಂದ್ರಸ್ಲಂಗೆ ಕೇಳೋದಿಲ್ಲ.
ಏ ಅಪ್ಪ ಅಲ್ಲ, ಆಯ್ತ ತಡಿಯ ತಡಿಲೆ. ಏ.
ಎಬಸ್ ಎಬಸ್.
I love you, I love you, I love you, I love you. ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬೇಡ ನನ್ನ ಬಾರಿ, ಮೈ ಮರೆತು ಕುಂತಾಗ ನೀ ನಗಬೇಡ ನನ್ನ ನೋಡಿ. ಕಲ್ಲದ ಗೊತ್ತ ನಿನ್ನ ಮೇಲೆ ನೆದರ, ನೋಡಿದವರ ಬಾಯಾಗ ನೀರ, ಏನ ನಿನ್ನ ಫಿಗರ ಹೂವಿನ ಪರಕಾರ ಎನ ನಿಂತ ಜಂಪರ ಹೂವಿನ ಪರಕಾರ ಏನ ಮ್ಯಾಚಿಂಗ ಜಂಪರ. ನೀ ತಿಳಿದಂಗ ಇಲ್ಲ ಡ್ರೈವರ ಮಾಮ ಕುಡಿಬೇಡ ನೀ ಕಟರ. ಪ್ರೀತಿ ಮಾಡಿ ಆದ ಹುಚ್ಚಲಿ ನಿನ್ನ ಹುಡ್ದಂಗ ಈ ಫಿಗರ, ಏನ ಚಂದೈತಿ ಮಗರ ಬಳ ಬಿರತೈತಿ ಫಿಗರ, ಎತ್ತ ಹಂಗೈತಿ ನಿನ್ನ ಮಗರ. ಹರೆಯದ ಹುಡುಗಿ ಬರ್ತೈತಿ ಗುಂಗ ಆಗಿದೆ ಈಗ ಸಂಧಿಯ ಮಗ್ಗ ಪಾರಿ ಇನ್ನು ಹತ್ತಿರ ಕೆಂಪನ ಗಲ್ಲದ ಪೂರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ. ಚಕಮಕ ಹುಡುಗಿ ಕಾಣತಿ ನೈಸ ನಿನ್ನ ಡೌಲ, ಚಕಮಕ ಹುಡುಗಿ ಕಾಣತಿ ನೈಸ ಹೆಸರ ನಿನ್ನ ಡೌಲ. ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಸಿಂಪಲ್ಲ, ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಸಿಂಪಲ್ಲ. तेरी मेरी मेरी तेरी प्रेम कहानी है मुश्किल, दो लफ्ज़ों में ये बयां ना हो पाए। एक लड़का एक लड़की की ये कहानी है नहीं, दो लफ्ज़ों में ये बयां ना हो पाए। ಮದುವೆಗೆ ಮಾವನ ಮನೆಗೆ ಹೊಂಟಳ ಕಣ್ಣೀರ ಸುರಸತಾಳ ಹಳ್ಳಿ ನೋಡ ತಾಳ. ಮದುವೆಗೆ ಮಾವನ ಮನೆಗೆ ಹೊಂಟಳ ಕಣ್ಣೀರ ಸುರಸತಾಳ ಹಳ್ಳಿ ನೋಡ ತಾಳ. ಮತ್ತ್ಯಾಕ ನನ್ನ ನೋಡತಿಗೊಳ್ಳಿ ಕಟ್ಕೊಂಡಿ ಕೊರಳಿಗೆ ತಾಳಿ, ಚಳಿತ ಹೋಗ ಮಲ್ಲಿ. ಹೇ ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಓಹೋ ಒಲವಿನ ಬಾರೆ ನೀ ಸನಿಗ, ಆಹಾ ಓಹೋ. ನಡುಗಿದೆ ಮೈಯ ನೋಡಿದೆಯ ರಸಿಕನ ಮನವ ಸೇರಿದೆಯ, ಚಳಿ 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 ತಾಳೆನು ಈ ಚಳಿಯ, ಆಹಾ ಓಹೋ.
ಸನಿಗಕ ಬಾರೆ ನೀ ಸನಿಗ. ಆಹಾ ಓಹೋ, I love my darling ನಿನ್ನಾನೆಗೋ, ಈ ಲವ್ಗೆ ಮೀನಿಂಗ್ ನಿನ್ನ ನಗು. ನಿಜ ಹೇಳುವೆ ಎಂದಿಗೂ ಎಂದಿಗೂ, I love my darling ನಿನ್ನಾನೆಗೂ. ಸುತ್ತಮುತ್ತ ಯಾರು ಇಲ್ಲ, ನಾನು ನೀನೇ ಇಲ್ಲ ಎಲ್ಲ ಬಾರೆ ಸನಿಗಕ್ಕೆ. ಕೆಂಪು ಕೆನ್ನೆಗೆ ಅದರದೇ ನಗೆ ಕೊಡುವೆ ಕಾಣಿಕೆ. ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ರಸ ಪ್ರೇಮತಿಗೆ ರಸ ಜೀವತಿಗೆ ನಿನ್ನಂತರಂಗ ಮಧುರಂಗ.
ಏ, ನೀ ನಾವು ಲಗ್ನಕ್ಕ ಹೋಗು, ನಾಲ್ಕು ಮೂಲಿಕ್ಕ ಮಂಚ ಕೊಟ್ಟಿನಿ, ಅಲ್ಲೇ ಹೋಗು, ಇಲ್ಲೇ ನೀನು ನೋಡಿ ಎಲ್ಲಾರು ಇಲ್ಲ ನಡಿ ಒಳಗ.
ಯಪ್ಪ, ಫಸ್ಟ್ ನೈಟ್ ಹುರುಪ ಯಪ್ಪ ಅದು.
ಹಾ, ಅಲ್ಲೇ ತೋರ್ಸ್ ನೀನ್ ಹುರುಪ, ನಡಿ.
ನಡಿ ನಡಿ, ಇಲ್ಲೇ ನಮ್ಮವ್ವ ಆರತಿ ಎತ್ತಕ್ ರೆಡಿ ಆಗಿರ್ತಾಳ. ಪಟ್ಟನ ಆರತಿ ಎತ್ತಕ್ಕಿಸ್ಕೊಂಡು ಮನೆಗೆ ಹೊಕ್ಕ ಬಿಡಮು.
ಈಗ ಇಲ್ಲಿ ನೋಡಿಲ್ಗ, ನಾನು ಒಂದಿಟ್ಟು ಕರಾರ ಕಂಡೀಷನ್ ಅದಾವು, ಕೇಳಿಸ್ಕೊ.
ಹೇಳ.
ನಾ ಕುಂದ್ರಂದ್ರ ಕುಂದ್ರಬೇಕು, ನಿಂದ್ರಂದ್ ನಿಂದ್ರಬೇಕು, ಬಾ ಅಂದ್ರ ಬರ್ಬೇಕು, ಹೋಗಂದ್ರ ಹೋಗ್ಬೇಕು.
ಆ
ಹೆಚ್ಚು ಕಡಿಮೆ ಏನಾರ ಮಾತಾಡಿದಿ ಇಲ್ಲಿ ನೋಡಿಲೆ, ನೀನ್ ನನ್ನ ಮಾತು ಕೇಳ್ತೀನಿ.
ನಾ ನಮ್ಮ ಅಪ್ಪನ ಮಾತ ಕೇಳುದಿಲ್ಲ. ಹಾ.
ಆ ತೋಲೆ, ನಿಂದ ಫಸ್ಟ್ ನೈಟ್ ಕ್ಯಾನ್ಸಲ್ ಇವತ್ತು.
ಏ ಹಂಗ ಅನ್ಬೇಡ,
ಮತ್ ಬೇಕಿಲ್ಲ.
ಬೇಕು.
ಆ, ನಡಿ ಒಳಗ.
ಯಾವಾಗ ಬಾ ಹೆಂಗಸರ ಮುಂದೆ ಯಾವಾಗ ಬಕ್ ಬಕ್ ಅನ್ನೋದು ಗೊತ್ತಿಲ್ಲ ಅಂತ ತಿಳಿದೆ.
ಎತ್ತ ಹಾದಿ ನನ್ನ ಗೆಳತಿ.